ನವೀನ್ ಸಾರಥ್ಯದಲ್ಲಿ N V K ನ್ಯೂಸ್ಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ರೋಟರಿಯ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂಥ ಫ್ರಾನ್ಸಿಸ್ಕೋ ಅರೇಜಿರವರಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ರೋಟರಿ ನ್ಯಾಷನಲ್ನ ಆರ್ ಐ ಡೈರೆಕ್ಟರ್ ಆದಂಥ ಕೆ ಪಿ ನಾಗೇಶ್ ಅವರಿಗೆ ಗೌರವಪೂರ್ವಕ ವಂದನೆಗಳು ಸಲ್ಲಿಸ್ತಾ, ಸಂಸ್ಥೆ ಸೇವೆಗಾಗಿ ಹುಟ್ಟಿರ್ತಕ್ಕಂಥದ್ದು. ಸರಿಸುಮಾರು ನೂರು ವರ್ಷಕ್ಕೂ ಹೆಚ್ಚು ಇತಿಹಾಸ ಉಳ್ತಕ್ಕಂಥ ಈ ಒಂದು ಸಂಸ್ಥೆ, ಇದರಿಂದ ನಮ್ಮೆಲ್ಲ ಹಿರಿಯರು, ಈಗ ನಾವುಗಳು, ಮುಂದೆ ನಮ್ಮ ಸಹೋದರರು ನಡೆಸ್ಕೊಳ್ತಕ್ಕಂಥ ಒಂದು ಸಂಸ್ಥೆನ ನಮ್ಮ ಅವಧಿ- ಅವಧಿಯಲ್ಲಿ ಸಿಕ್ಕಂಥ ಒಂದು ಅವಕಾಶಗಳನ್ನು ಪರಿಪೂರ್ಣವಾಗಿ ಸದುಪಯೋಗಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಮಾಲೂರಿನ ಸಾರಿ ಮುಳುಬಾಗಿಲಿನ ರೋಟರಿ ಸೆಂಟ್ರಲ್ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿರ್ತಕ್ಕಂಥ ಗೌರವಾನ್ವಿತ ನನ್ನ ಹಿತೈಷಿಗಳು ಮತ್ತು ನನ್ನ ಸೋದರ ಮಿತ್ರ ಅಂತ ಎನ್ ಆರ್ ಸತ್ಯಣ್ಣವರ ಒಂದು ಅವಧಿಯಲ್ಲಿ, ಜೊತೆಗೆ ಅವರ ಕಾರ್ಯದರ್ಶಿಗಳಾದ ಶ್ರೀನಿವಾಸ ರೆಡ್ಡಿ ಅವರ ಒಂದು ಸಹಭಾಗಿತ್ವದಲ್ಲಿ ಮತ್ತು ಜೊತೆಯಾಗಿ ಸದಸ್ಯರ ಒಂದು ಸಹಕಾರದೊಂದಿಗೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸೇವೆಗಳನ್ನು ಪರಿಣಾಮಕಾರಿಯಾಗಿ ಫಲಪ್ರದವಾದಂಥ ಒಂದು ಸೇವೆಗಳನ್ನು ನಿರ್ವಹಿಸಿ ಇಡೀ ಜಿಲ್ಲೆಯಲ್ಲೇ ಅತ್ಯುತ್ತಮವಾದ ಒಂದು ವಿಭಾಗ ಅಂಥೇಳಿ ಹೆಸರು ಜೊ ಪಡೆದ ಜೊತೆಗೆ ಸರಿಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಶಸ್ತಿಯನ್ನು ಪಡೆದುಕೊಟ್ಟಂಥ ಎನ್ ಆರ್ ಸತ್ಯಣ್ಣವರಿಗೆ ಒಂದು ಗೌರವಪೂರ್ವಕ ಒಂದು ಸನ್ಮಾನ ಮತ್ತು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಸತ್ಯಣ್ಣವರು, ಹಾಗೆ ಹಾಲಿ ಅಧ್ಯಕ್ಷರಾದಂಥ ಶ್ರೀನಿವಾಸ ರೆಡ್ಡಿಯವರು, ಹಾಗೆ ಮತ್ತೊಬ್ಬ ನಮ್ಮ ರವೀಂದ್ರ, ನಮ್ಮ ಹಿತೈಷಿಗಳು ಮತ್ತು ಮಾರ್ಗದರ್ಶಕರಾದಂಥ ರವೀಂದ್ರ ಸರ್ ಅವರು, ಮತ್ತೊಬ್ಬ ಹಿರಿಯರು ಆದಂಥ ಗೌರವಾನ್ವಿತ ರಾವ್ ಅವರು, ಹಾಗೆ ನಮ್ಮ ಮಾರ್ಗದರ್ಶಿಗಳು ನಮಗೆ ಸದಾ ಯಶಸ್ಸಿನ ಒಂದು ಒಂದು ಕೋ ಯಶಸ್ಸನ್ನು ಕೋರ್ತಕ್ಕಂಥ ಆಮು ಲಕ್ಷ್ಮೀನಾರಾಯಣರು, ಹಾಗೆ ನನ್ನ ಸೋದರ ಮಿತ್ರ ಅರುಣ್ ಕುಮಾರ್ ಅವರು, ಸರಿತಾ ಮೇಡಮ್ ಅವರು, ನಮ್ಮ ಕೋಲಾರಿಂದ ಬಂದಂಥ ಮಾಧ್ಯಮ ಪತ್ರಿಕಾ ವರದಿಗಾರರ ಸಂಘದ ಅಧ್ಯಕ್ಷ ಆದ ಗಣೇಶಣ್ಣವರು, ಸುಧಾಕರ್ ಅವರು, ರಮೇಶ್ ಅಣ್ಣವರು, ಹೇಳ್ತಾ ಹೋದರೆ ಎಲ್ಲರೂ ಕೂಡ ಭಾಳ ಪ್ರಬುದ್ಧ ಜನಪ್ರತಿನಿಧಿಗಳಿದ್ದೀರಿ, ನಾಗರಿಕ ಬಂಧುಗಳಿದ್ದೀರಿ. ಆಮೇಲೆ ಕೋಲಾರದ ಶಂಕರಣ್ಣವ್ರು ಬಂದಿದ್ದಾರೆ ರೋಟರಿ ಸೆಂಟರ್, ರೋಟರಿ ನಂದಿನಿಯಿಂದ. ಹಾಗೆ ಎಲ್ಲ ನನ್ನ ರೋಟರಿ ಬಂಧುಗಳಿಗೆ ನಾನು ಗೌರವಪೂರ್ವಕ ನಮಸ್ಕಾರಗಳು ಮತ್ತು ಶುಭಾಶಯಗಳು ಕೋರ್ತಾ, ನಾವು ಎಷ್ಟೇ ಅತ್ಯುನ್ನತ ಮತ್ತು ಉತ್ತಮ ಸಾಧನೆ ಮಾಡಿದ್ರು ಸಹ, ಹಾಗೆ ನಾವು ಎಷ್ಟೇ ಆರ್ಥಿಕವಾಗಿ ಸದೃಢ ಆಗಿ ಯಶಸ್ಸು ಮತ್ತು ಸಾಧನೆ ಮಾಡಿದ್ರು ಸಹ, ಸೇವೆಯಲ್ಲಿ ಸಿಗ್ತಕ್ಕಂಥ ತೃಪ್ತಿ, ಆತ್ಮವಿಶ್ವಾಸ, ಸಮಾಧಾನ ಬೇರೆ ಎಲ್ಲೂ ಸಿಗ್ಲಿಕ್ಕೆ ಅವಕಾಶ ಇಲ್ಲ. ಅಂಥ ಒಂದು ಸೇವೆಗೆ ಒಂದು ವೇದಿಕೆಯಾಗಿ ಸಮಾನ ಮನಸ್ಕರ ಒಂದು ತಂಡ ರಚನೆಯಾಗಿ ಪ್ರತಿ ವರ್ಷದ ಒಂದು ರೋಟರಿ ಅವಧಿ ಅಂತ ಏನು ಕರಿತೀರಿ, ಅಂಥ ಅವಧಿಯಲ್ಲಿ ಸಮಾನ ಮನಸ್ಕರೆಲ್ಲ ಒಟ್ಟುಗೂಡಿ ಸೇವೆ ಮಾಡೋದ್ರ ಮೂಲಕ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರೋಗ್ಯ ಜೊತೆಗೆ ಸ್ವಚ್ಛತೆ ಎಲ್ಲ ವಿಭಾಗಗಳಲ್ಲಿ ಕೂಡ ನಮ್ಮಗಳ ಒಂದು ಸೇವೆ ಅವಶ್ಯಕತೆ ಇದೆ. ಹಾಗೆ ಎಲ್ಲಿ ಸಮಾಜದಲ್ಲಿ ನಮ್ಮ ಅವಶ್ಯಕತೆ ಇದೆ ಅದನ್ನು ತೋರಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಿರಂತರವಾಗಿ ಒಂದು ಭಾಗವಹಿಸುವಿಕೆ ಮತ್ತು ಸಮಾಜನ ಮತ್ತು ಸಮಾನ ಮನಸ್ಕರನ್ನು ಜೋಡಿಸ್ಕೊಳ್ತಕ್ಕಂಥ ಒಂದು ಪ್ರವೃತ್ತಿ ಏನಿದೆ ಅಂಥ ಒಂದು ಸಂಸ್ಥೆ ರೋಟರಿ. ಜೊತೆಗೆ ಇಡೀ ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುತ್ತಮವಾದಂಥ ಒಂದು ಸಂಪರ್ಕ ಕಲ್ಪಿಸ್ಕೊಡ್ತಕ್ಕಂಥ ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋದು ಮತ್ತು ಅದರ ಒಂದು ಒಡನಾಡಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಭಾಗ್ಯ ಸಿಕ್ಕೋದು ಕೆಲವೇ ಮಂದಿಗೆ. ಅಂಥ ಅವಕಾಶ ಕೂಡ ಹಿಂದೊಮ್ಮೆ ನನಗೆ ಎರಡು ಅವಧಿಯಲ್ಲಿ ನನಗೆ ಸಿಕ್ಕಿತ್ತು. ಅದು ಕೋವಿಡ್ ಅಂತ ಒಂದು ಒಂದು ಪೆಂಡಮಿಕ್ ಟೈಮಲ್ಲಿ. ಆ ಸಮಯದಲ್ಲಿ ಇಡೀ ಕೋವಿಡ್ನ ಒಂದು ಆತಂಕಕಾರಿ ಅವಧಿಯಲ್ಲಿ ರಸ್ತೆಯಲ್ಲಿ ಓಡಾಡ್ತಕ್ಕಂಥದ್ದವರು ಅಥವಾ ಕೋವಿಡ್ ವಾರಿಯರ್ಸ್ ಅಂತ ಏನು ಕರಿತಾ ಇದ್ರಿ, ಅವರಿಗೆ ಆರೋಗ್ಯಾಧಿಕಾರಿಗಳು, ವೈದ್ಯರು, ಪೊಲೀಸರು, ಮಾಧ್ಯಮ ಮಿತ್ರರು ಜೊತೆಯಾಗಿ ಇವೆಲ್ಲರ ಜೊತೆಯಾಗಿದ್ದಂಥ ಒಂದೇ ಒಂದು ಸಂಸ್ಥೆಯ ಪದಾಧಿಕಾರಿಗಳು ಅದು ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು. ಅಂಥ ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ರೋಟರಿಯನ್ಸನು ತಮ್ಮ ಒಂದು ಆರೋಗ್ಯದ ಸಮಸ್ಯೆ ತಮಗೂ ಕೂಡ ಅಂಥ ಒಂದು ಕೋವಿಡ್ನ ಒಂದು ಆತಂಕಕಾರಿ ನಮಗೂ ತಗುಲ್ಬೋದು ಅಂತ ಒಂದು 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 ಭಾವನೆ ಇದ್ರೂ ಸಹ ಇಡೀ ಸಮಾಜದ ಹಿತದೃಷ್ಟಿಯಿಂದ, ನಾಗರಿಕದ ಒಂದು ಹಿತದೃಷ್ಟಿಯಿಂದ ಎಲ್ಲ ಕಡೆ ಕೂಡ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮೆಡಿಸಿನ್ ಕೂಡ ಸಪ್ಲೈ ಮಾಡುವಂಥದ್ದು, ಆಹಾರ ಸರಬರಾಜು ಮಾಡ್ತಕ್ಕಂಥ ಕೆಲಸನ ನಿರಂತರವಾಗಿ ಇಡೀ ಮುಳಬಾಗಿಲು ಸೇರಿದಂತೆ ರಾಜ್ಯ, ಇಡೀ ರಾಷ್ಟ್ರದಲ್ಲಿ ನಮ್ಮ ರೋಟರಿಯನ್ಸ್ ಏನು ಭಾಗವಹಿಸಿದ್ರು, ಭಾಗವಹಿಸಿ ಆ ಒಂದು ಕಾಯಿಲೆನ ಹೋಗಲಾಡಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆರೋಗ್ಯ ಮತ್ತು ಪೊಲೀಸ್ ಇಲಾಖೆ ಜೊತೆಗೆ ಕೈ ಜೋಡಿಸಿದಂಥ ನನ್ನ ಸರ್ವ ಸರ್ವ ಸ- ಸದಸ್ಯರಿಗೂ, ಅಂದರೆ ರೋಟರಿ ಸದಸ್ಯರು ಕೂಡ ಈ ಸಂದರ್ಭದಲ್ಲಿ ನಾನು ಆಭಾರಿಯಾಗಿರ್ತೀನಿ. ಅವ್ರಿಗೆ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಅಂತ ಎಲ್ಲ ರೋಟರಿಯನ್ನ ನನ್ನ ಸಹ ಸಹಪಾಠಿಗಳಿಗೆ. ಹಾಗೆ ಮುಂದುವರೆದು ಇವತ್ತಿನ ದಿವಸ ನಮ್ಮ ಸತ್ಯಣ್ಣವರು ಅವರಿಗೆ ಅವರ ಒಂದು ವ್ಯಾಪಾರದಲ್ಲಿ ನನಗನ್ನಿಸ್ತದೆ ಅವರಿಗೆ ಸಮಾಧಾನವಾಗಿ ಕೂತು ಊಟ ಮಾಡೋಕ್ಕೂ ಸಮಯ ಆಗೋದಿಲ್ಲ ಅಂಥ ಒಂದು ಕೆಲಸದ ಒತ್ತಡಗಳು. ಆದರೂ.